ಓಂ ನಮಃ ಶಿವಾಯ. ಪ್ರತಿ ವರ್ಷ ಹಬ್ಬಗಳು ಬರುತ್ತವೆ, ಆದರೆ ಈ ಒಂದು ಮಹಾಶಿವರಾತ್ರಿ ಹಬ್ಬ ಜಾಗರಣೆ ಮತ್ತು ಉಪವಾಸಗಳಿಗೆ ಮುಖ್ಯವಾದ ಹಬ್ಬವಾಗಿದೆ. ಈ ಹಬ್ಬದ ವಿಶೇಷತೆಯನ್ನ ಈ ವಿಡಿಯೋದಲ್ಲಿ ಹೇಳ ಹೊರಟಿದ್ದೇನೆ. ಹೇಗೆ ಅಭಿಷೇಕದ ಮಹತ್ವ ಮತ್ತು ಬಿಲ್ವಪತ್ರೆಯ ಮಹತ್ವ, ಉಪವಾಸದ ಮಹತ್ವವನ್ನ ಕೇಳಿ ತಿಳಿದುಕೊಳ್ಳಿ.
ಮಹಾಶಿವರಾತ್ರಿಯ ಉಪವಾಸವು ಕೇವಲ ಧಾರ್ಮಿಕ ಆಚರಣೆಯಲ್ಲ, ಇದು ಆಧ್ಯಾತ್ಮಿಕ ಮತ್ತು ಮಾನಸಿಕ ಶುದ್ಧೀಕರಣದ ಸಂಕೇತವಾಗಿದೆ. ಈ ದಿನದ ವಿಶೇಷ ಮತ್ತು ಉಪವಾಸದ ಮಹತ್ವದ ಕುರಿತು ಆಸಕ್ತಿದಾಯಕ ಮಾಹಿತಿ ಇಲ್ಲಿದೆ. ಉಪವಾಸವು ದೇಹದಲ್ಲಿನ ಇಂದ್ರಿಯಗಳನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಹಾಗೆ ಶಿವನ ಧ್ಯಾನದಲ್ಲಿ ಮನಸ್ಸನ್ನು ಕೇಂದ್ರೀಕರಿಸಲು ಅನುವು ಮಾಡಿಕೊಡುತ್ತದೆ. ಶಿವರಾತ್ರಿಯ ದಿನ ಭೂಮಿಯ ಉತ್ತರ ಗೋಳಾರ್ಧದಲ್ಲಿ ನೈಸರ್ಗಿಕವಾಗಿಯೇ ಶಕ್ತಿಯು ಮೇಲ್ಮುಖವಾಗಿ ಚಲಿಸುತ್ತದೆ. ಉಪವಾಸ ಮಾಡುವುದರಿಂದ ನಮ್ಮ ಜೀರ್ಣಕ್ರಿಯೆ ವಿಶ್ರಾಂತಿ ಪಡೆದು ಆ ಶಕ್ತಿ ನಮ್ಮ ಮೆದುಳಿನ ಕಡೆಗೆ ಹರಿಸಲು ಸಹಾಯ ಮಾಡುತ್ತದೆ. ಬಿಲ್ವಪತ್ರೆ ಅರ್ಪಿಸುವುದು ಅಹಂಕಾರವನ್ನು ಬಿಡುವುದರ ಸಂಕೇತವಾಗಿದೆ. ಜಾಗರಣೆ ಮಾಡುವುದು ಜಾಗೃತ ಮನಸ್ಸಿನ ಸಂಕೇತವಾಗಿದೆ. ಶಿವನನ್ನ ವಿಶ್ವದ ಮೊದಲ ಗುರು ಅಥವಾ ಆದಿಯೋಗಿ ಎಂದು ಕರೆಯಲಾಗಿದೆ. ಶಿವರಾತ್ರಿ ದಿನ ಅವರು ಸ್ಥಿರವಾದ ಜ್ಞಾನಸ್ಥ ಸ್ಥಿತಿಗೆ ತಲುಪಿದ ದಿನವೆಂದು ನಂಬಲಾಗಿದೆ. ಹಾಗೆ ಉಪವಾಸದ ನಿಯಮಗಳನ್ನು ನೋಡ್ತಾ ಹೋದರೆ, ಸಾತ್ವಿಕ ಆಹಾರ ಅಂದರೆ ಪೂರ್ಣ ಉಪವಾಸ ಸಾಧ್ಯವಾಗದವರು ಹಾಲು, ಹಣ್ಣು ಮತ್ತು ಸಾತ್ವಿಕ ಆಹಾರಗಳಾದ ಸಾಬುದಾನಿ ಕಿಚಡಿ ಹಾಗೂ ಮಖಾನ ಸೇವಿಸಬಹುದು. ಹಾಗಾದರೆ ಏನನ್ನ ತಿನ್ನಬಾರ್ದು ಅಂತ ನೋಡೋದಾದರೆ, ಅಕ್ಕಿ, ಬೇಳೆಕಾಳುಗಳು, ಈರುಳ್ಳಿ, ಬೆಳ್ಳುಳ್ಳಿಯನ್ನು ಈ ದಿನ ಬಳಸಬಾರದು. ಇನ್ನು ರಾತ್ರಿಯಿಡೀ ನಿದ್ದೆ ಮಾಡದೆ ಶಿವನ ಧ್ಯಾನ ಮಾಡುವುದು ಜಾಗರಣೆ ಎನ್ನಲಾಗಿದೆ. ರಾತ್ರಿಯನ್ನು 4 ಯಾಮಗಳಾಗಿ ವಿಂಗಡಿಸಿ ಪೂಜೆಯನ್ನು ಮಾಡಲಾಗುತ್ತದೆ. ಶಿವನಿಗೆ ಅತ್ಯಂತ ಪ್ರಿಯವಾದದ್ದು ಅಭಿಷೇಕ. ಶಿವನಿಗೆ ಎಳನೀರು, ಹಾಲು, ಜೇನುತುಪ್ಪ ಹಾಗೂ ಮುಖ್ಯವಾಗಿ ಬಿಲ್ಪತ್ರೆಯಿಂದ ಅಭಿಷೇಕ ಮಾಡುವುದು ಅತ್ಯಂತ ಪವಿತ್ರ ಎಂದು ಪರಿಗಣಿಸಲಾಗಿದೆ. ಶಿವರಾತ್ರಿಯ ದಿನ ಈ ಒಂದು ಅಭಿಷೇಕವನ್ನು ಮಾಡುವುದು ಅತ್ಯಂತ ಶುಭಕರ, ಹಾಗೆ ಪಾಪಕರ್ಮಗಳನ್ನು ಕಳೆಯಲು ಒಳ್ಳೆಯ ಮಾರ್ಗ ಅಂತಲೇ ಹೇಳಬಹುದು. ಹಾಗಾಗಿ ಈ ದಿನ ತಪ್ಪದೇ ಈ ಕೆಲಸವನ್ನು ಮಾಡಿ. ಶಿವರಾತ್ರಿಯನ್ನು ವಿಶೇಷವಾಗಿ ಶಿವ ಮತ್ತು ಪಾರ್ವತಿಯ ಕಲ್ಯಾಣ ಎಂದು ಹೇಳಲಾಗಿದೆ. ಹಾಗೆ ಇನ್ನೊಂದು ಆಯಾಮದಲ್ಲಿ ನೀಲಕಂಠನ ಕತೆ ಬರುತ್ತದೆ. ದೇವತೆಗಳು ಮತ್ತು ಅಸುರರು ಅಮೃತಕ್ಕಾಗಿ ಸಮುದ್ರ ಮಂಥನ ಮಾಡುವಾಗ ಬಂದ ಹಾಲಾಹಲ ವಿಷವನ್ನು ಶಿವನು ಕುಡಿದನು. ಪಾರ್ವತಿ ದೇವಿ ಆ ವಿಷವನ್ನು ಶಿವನಿಗೆ ದೇಹದ ಒಳಗೆ ಹೋಗದಂತೆ ಕಂಠದಲ್ಲಿ ತಡೆದು ನಿಲ್ಲಿಸಿದಳು. ರಾತ್ರಿಯಿಡೀ ಉಪವಾಸವಿದ್ದು ಜಾಗರಣೆ ಮಾಡಿದಳು. ಅದಕ್ಕಾಗಿಯೇ ಈ ದಿನ ಉಪವಾಸ ಮತ್ತು ಜಾಗರಣೆಯನ್ನು ಮಾಡುತ್ತಾರೆ. ಜಾಗೃತಾವಸ್ಥೆಯಲ್ಲಿ ಇರುವಂಥ ರಾತ್ರಿ ಇದು. ಭಜನೆ, ಶಿವಲಿಂಗ ಪೂಜೆ ಮತ್ತು ಓಂ ನಮಃ ಶಿವಾಯ ಮಂತ್ರ ಪಠಣೆಯೊಂದಿಗೆ ಜಾಗರಣೆ ಮಾಡುವುದು ವಿಶೇಷ. ಹೀಗೆ ಮಾಡುವುದರಿಂದ ನಮ್ಮನ್ನು ನಾವು ಅರಿತುಕೊಳ್ಳಲು ಮಹಾಯೋಗಿಯಾದ ಶಿವನ ಕೃಪೆ ಉಂಟಾಗುತ್ತದೆ ಎಂದು ಹೇಳಲಾಗಿದೆ.
ಉಪವಾಸವು ಕಾಮ, ಕ್ರೋಧ, ಕೋಪ, ದುರಾಸೆಯಂತಹ ನಕಾರಾತ್ಮಕ ಭಾವನೆಗಳನ್ನು ಹೋಗಲಾಡಿಸಿ ಮನುಷ್ಯನ ಮನಸ್ಸನ್ನು ಶುದ್ಧಿಗೊಳಿಸುತ್ತದೆ. ಬಿಡುವಿಲ್ಲದ ಜೀವನದಲ್ಲಿ ವಿರಾಮ ಪಡೆದು ಆತ್ಮಾವಲೋಕನ ಮಾಡಿಕೊಳ್ಳಲು ಮತ್ತು ಆಧ್ಯಾತ್ಮಿಕ ಚಿಂತನೆಗೆ ಈ ರಾತ್ರಿ ಸೂಕ್ತವಾಗಿದೆ. ಹಾಗಾಗಿ ಎಲ್ಲರೂ ಈ ಒಂದು ಉಪವಾಸ ಮತ್ತು ಜಾಗರಣೆಯನ್ನು ಮಾಡಿ ದೇಹ ಮನಸ್ಸನ್ನು ಶುದ್ಧೀಕರಿಸಿಕೊಳ್ಳೋಣ ಅಂತ ಹೇಳ್ತಾ, ಮಾಹಿತಿ ಇಷ್ಟವಾದಲ್ಲಿ ಲೈಕ್, ಕಮೆಂಟ್, ಶೇರ್ ಮಾಡಿ. ಓಂ ನಮಃ ಶಿವಾಯ. ಓಂ ಪಾರ್ವತಪತಯೇ ಹರ ಹರ ಮಹಾದೇವ.
ಶಿವನೆಂದರೆ ಕೇವಲ ಕೈಲಾಸದಲ್ಲಿರುವ ದೇವನಲ್ಲ, ಅವನು ಪ್ರತಿಯೊಬ್ಬರ ಹೃದಯದಲ್ಲಿ, ಉಸಿರಿನಲ್ಲಿ ಇರುವಂತಹ ಚೈತನ್ಯ. ಈ ಮಹಾಶಿವರಾತ್ರಿಯಂದು ನಿಮ್ಮ ಜೀವನದಲ್ಲಿ ಹೊಸ ಭರವಸೆಯನ್ನ ತರಲಿ ಅಂತ ಈ ಮೂಲಕ ಕೇಳಿಕೊಳ್ತಾ, ನೀವು ಈ ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಶಿವಭಕ್ತರೊಂದಿಗೆ ಹಂಚಿಕೊಳ್ಳಲು ಮರೆಯಬೇಡಿ. ಹಾಗೆಯೇ ಕಮೆಂಟ್ ಬಾಕ್ಸ್ನಲ್ಲಿ ಓಂ ನಮಃ ಶಿವಾಯ ಅಂತ ಬರೆಯಲು ಮರೆಯಬೇಡಿ. ಧನ್ಯವಾದಗಳು.